Hi everyone, welcome back to Hanijeeva YouTube channel. ಎಲ್ಲರಿಗೂ ದೀಪಾವಳಿ ಹಬ್ಬದ ಆರ್ಥಿಕ ಶುಭಾಶಯಗಳು. ವಿಡಿಯೋನ ಕೊನೆಯವರೆಗೂ ನೋಡಿ, ಫ್ಯಾಮಿಲಿ ಎಲ್ಲ ಎಲ್ಲೋಗ್ತಾ ಇದ್ದೀವಿ ಅಂತ ಎಲ್ಲ ಗೊತ್ತಾಗುತ್ತೆ. ಎಲ್ಲೋಗ್ತಾ ಇದ್ದೀವಿ ಫ್ಯಾಮಿಲಿ ಎಲ್ಲ ಅಂದರೆ ಸದ್ಗುರು ಮಹಾದೇವ ತಾತನವರ ಗದ್ಗೆ ಹತ್ರ ಹೋಗ್ತಾ ಇದ್ದೀವಿ. ನೋಡಿ ಎಷ್ಟೊಂದು ರಶ್, ದೀಪಾವಳಿ ಅಮಾವಾಸ್ಯೆ ಇರೋದ್ರಿಂದ ತುಂಬ ರಶ್ ಇದೆ. ಪ್ರತಿ ಅಮಾವಾಸ್ಯೆಯಲ್ಲೂ ಕೂಡ ರಶ್ ಇರುತ್ತೆ, ಬೇರೆ ಡೇಗಳಲ್ಲಿ ಜನ ಕಡಿಮೆ ಇರ್ತಾರೆ. ನಾವು ಮನೆಯಿಂದ ಹೋಗೋ ಅಷ್ಟರಲ್ಲಿ 10 ಗಂಟೆ ಆಗಿಬಿಟ್ಟಿತ್ತು. ಆದ್ದರಿಂದ ತೇರನ್ನ ಪ್ರತಿ ಅಮಾವಾಸ್ಯೆಯಲ್ಲೂ ತೇರನ್ನ ಎಳೀತಾರೆ. ಅದು ನಡೀತಾ ಇತ್ತು ನಾವು ಹೋಗ್ಬೇಕಾದ್ರೇ. ಸ್ವಲ್ಪ ನೋಡೋಣ ನಿಂತ್ಕೊಂಡು ಅಂತ ಸ್ವಲ್ಪ ಹೊತ್ತು ಅಲ್ಲೇ ನಿಂತ್ಕೊಂಡು ನೋಡಿಬಿಟ್ಟು ಕಾಲು ತೊಳ್ಕೊಳ್ಳೋಣ ಅಂದ್ಬಿಟ್ಟು ಹೊಳೆ ಹತ್ರ ಹೋಗ್ತಾ ಇದ್ವಿ ನಮ್ಮ ಫ್ಯಾಮಿಲಿ ಎಲ್ಲ. ಅಲ್ಲಿ ಹೋಗಿ ಬಂದು ಎಷ್ಟು ಚೆಂದ ಕಾಣ್ತಾ ಇದೆ ನೀರು. ಇವರು ಸದ್ಗುರು ಮಹಾದೇವ ತಾತನವರು ಐಕ್ಯ ಆಗಿರೋದು. ಮೂರು ಕಡೆ ನೀರು ಬಂದು ಒಂದೇ ಕಡೆ ಸೇರಬೇಕು, ಅದನ್ನು ಸಂಗಮ ಅಂತ ಹೇಳ್ತಾರೆ. ಅಲ್ಲಿ ಐಕ್ಯ ಆಗಬೇಕು ಅಂತ ಹೇಳಿ ಸದ್ಗುರು ಮಹಾದೇವ ತಾತನವರು ಇಲ್ಲಿ ಬಂದು ಐಕ್ಯ ಆಗಿದ್ದಾರೆ ಅಂತ ಹಿರಿಯರು ದೊಡ್ಡವರು ಹೇಳ್ತಾರೆ. ಬಟ್ ಇಲ್ಲಿಗೆ ತುಂಬ ಜನ ಹರಕೆ ಮಾಡ್ಕೊಳ್ಳೋರು ಅಥವಾ ಅವ್ರ ಮನಸ್ಸಲ್ಲಿ ಏನಾದರೂ ಮದುವೆ ಆಗಿಲ್ಲ ಅಂದರೆ ಅಥವಾ ಮಕ್ಕಳಾಗಿಲ್ಲ ಅಂದರೆ ತುಂಬ ಜನ ಬಂದು ಇಲ್ಲಿ ಹರಕೆ ಮಾಡಿಕೊಂಡು ಬನ್ನಿ ಮರಕ್ಕೆ ಹರಕೆನ ಕಟ್ಬಿಟ್ಟು ಹೋದರೆ ನೆಕ್ಸ್ಟು ಬರೋ ಅಷ್ಟರಲ್ಲಿ ಅದು ಸಕ್ಸಸ್ ಆಗುತ್ತೆ ಅಂತ ಹೇಳ್ತಾರೆ. ತುಂಬ ಜನ ದೊಡ್ಡವರೆಲ್ಲ ಹಿರಿಯರೆಲ್ಲ ಹೇಳ್ತಾರೆ. ಬಟ್ ನಾವು ಕೂಡ ನೋಡೋಣ, ಟ್ರೈ ಮಾಡೋಣ ಅಂತ ಒಂದು ಸಲ ಕಟ್ಟಿದ್ವಿ, ಅದು ಕೂಡ ಸಕ್ಸಸ್ ಆಯಿತು. ಇವಾಗ ಹೋಗೋಣ ದೇವಸ್ಥಾನದೊಳಗಡೆ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ವಿ. ಯಾವಾಗಲೂ ಬರ್ತಾ ಇರ್ತೀವಿ ನಾವು, ಅವಾಗವಾಗ ವಿಸಿಟ್ ಮಾಡ್ತಾ ಇರ್ತೀವಿ ಈ ದೇವಸ್ಥಾನಕ್ಕೇ. ಫ್ರೀ ಟೈಮಲ್ಲಿ ಅಥವಾ ಅಮಾವಾಸ್ಯೆ ಟೈಮಲ್ಲೂ ಬರ್ತಾ ಇರ್ತೀವಿ. ಇಲ್ಲಿ ಇದೇ ಬನ್ನಿ ಮರ ನೋಡಿ, ಇಲ್ಲಿ ಎಷ್ಟೊಂದು ಹರಕೆಗಳು ಕಟ್ಟಿದ್ದಾರೆ ನೋಡಿ ಸುತ್ತ. ಏನಾದರೂ ಅಂದ್ಕೊಂಡು ಹರಕೆ ಕಟ್ಬಿಟ್ಟು ದೇವ್ರ ದರ್ಶನ ಮಾಡಿಕೊಂಡು ಹೋಗ್ತಾರೆ. ನಾವು ಇಲ್ಲಿ ಪೂಜೆ ಮಾಡ್ಕೊಳ್ಳೋಣ, ಒಳಗಡೆ ರಶ್ ಇದೆ ಮತ್ತು ತೇರು ಬರ್ತಾ ಇದೆ, ವೀರಗಾಸೆ ಕುಣಿತ ಮಾಡ್ತಾರೆ. ಅದನ್ನು ಸ್ವಲ್ಪ ನೋಡಿಕೊಂಡು ದೇವ್ರ ದರ್ಶನ ಮಾಡೋಣ ಅಂದ್ಬಿಟ್ಟು ಇಲ್ಲೇ ಪೂಜೆ ಮಾಡ್ಕೋತಿದ್ವಿ. ಇವಾಗ ವೀರಗಾಸೆ ಕುಣಿತ ನೋಡ್ತಿದ್ವಿ.
ವೀರಗಾಸೆ ಕುಣಿತ ಎಲ್ಲ ಮುಗೀತು. ಅವರು ಕೂಡ ಒಳಗಡೆ ಬಂದು ದೇವ್ರ ದರ್ಶನ ಮಾಡೋಕ್ಕೆ ಬಂದರು. ನಾವು ಎಲ್ಲರೂ ಫ್ಯಾಮಿಲಿ ಒಳಗಡೆ ಹೋಗೋಣ, ದೇವ್ರ ದರ್ಶನ ಮುಗಿಸ್ಕೊಂಡು ಬರೋಣ ಅಂತ ಹೇಳಿ, ದೇವ್ರನ್ನ ನೋಡೋಣ ಅಂತ ಹೇಳಿ ಒಳಗಡೆ ಹೋಗ್ತಾ ಇದ್ವಿ. ತುಂಬ ಚೆನ್ನಾಗಿ ದೇವ್ರಿಗೆ ಅಲಂಕಾರ ಎಲ್ಲ ತುಂಬ ಚೆನ್ನಾಗಿ ಮಾಡಿದರು. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ದೇವ್ರ ದರ್ಶನ ಎಲ್ಲ ಮಾಡಿದ್ವಿ ನಾವು ಕೂಡ. ನೋಡಿ, ದೇವರು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ. ಸದ್ಗುರು ಮಹಾದೇವ ತಾತನವರು ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ. ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಅಲ್ಲಿ ತಾತನವರು ಐಕ್ಯ ಆಗಿರೋದು ಸ್ಥಳ ಇದೆಯಲ್ಲ, ಅದೆಲ್ಲ ಬೆಳ್ಳಿಯಿಂದನೇ ಮಾಡಿರೋದು. ತಾತಂಗೆ ಫುಲ್ಲು ಬೆಳ್ಳಿಯಿಂದನೇ ಅದು. ಅಲ್ಲಿ ವೈಟ್ ಕಾಣಿಸ್ತಿದೆಯಲ್ಲ, ಅದೆಲ್ಲ ಬೆಳ್ಳಿಯಿಂದನೇ ಹಾಕಿರೋದು ಅದೆಲ್ಲ. ಅದ್ರ ಮೇಲ್ಗಡೆ ಹೂವು ಎಲ್ಲ ಹಾಕಿ ಅವರಿಗೆ ಅಲಂಕಾರ ಮಾಡ್ತಾ ಇದ್ದಾರೆ. ವೀರಗಾಸೆ ಕುಣಿತ ಮಾಡಿರೋರು ಕೂಡ ಸದ್ಗುರು ಮಹಾದೇವ ತಾತನವರಿಗೆ ನಮಸ್ಕಾರ ಮಾಡ್ತಾ ಇದ್ದಾರೆ. ಎಲ್ಲರೂ ಪ್ರತಿ ಅಮಾವಾಸ್ಯೆಯಲ್ಲೂ ಕೂಡ ದೇವಸ್ಥಾನ ರಶ್ ಇರುತ್ತೆ. ಸ್ವಲ್ಪ ಜನಕ್ಕೆ ಗೊತ್ತಿರಲ್ಲ ಸದ್ಗುರು ಮಹಾದೇವ ತಾತನ ದೇವಸ್ಥಾನದ ಬಗ್ಗೆ, ಗದ್ಗೆ ಬಗ್ಗೆ. ಯಾರು ನೋಡಿಲ್ಲ ಅಂಥವ್ರು ನೋಡಬೇಕು ಅಂತ ಅನ್ನಿಸ್ತೋರು ಒಂದ್ಸಲ ವಿಸಿಟ್ ಮಾಡಿ ಸಂಗುಮನ ನೋಡಿ, ಒಂದ್ಸಲ ತಾತನ ದೇವಸ್ಥಾನಕ್ಕೆ ಬಂದು ತಾತನವರ ದರ್ಶನ ಮಾಡಿ, ದೇವಸ್ಥಾನಕ್ಕೆ ವಿಸಿಟ್ ಮಾಡಿ. ನೋಡಲೇಬೇಕಾದ ಜಾಗ ಇದು. ಒಂಥರ ಪವರ್ಫುಲ್ ತಾತ ಅಂತಲೇ ಹೇಳ್ಬೋದು. ತುಂಬ ಜನ ಹೇಳ್ತಾ ಆಗಿದೆ, ಆ ಥರ ಮಾಡಿದ್ದಾರೆ. ಪವಾಡ ಪುರುಷ ಸದ್ಗುರು ಮಹಾದೇವ ತಾತ ಅಂತ ಎಲ್ಲ ಹೇಳ್ತಾರೆ ತಾತನ್ನ. ತುಂಬ ಅಂದ್ಕೊಂಡವ್ರಿಗೆ, ನಂಬ್ಕೊಂಡಿರೋರಿಗೆ ತುಂಬ ಅಂದ್ಕೊಂಡಿರೋದೆಲ್ಲ ಆಗಿದೆ. ಆದ್ದರಿಂದ ತುಂಬ ಜನ ಬರ್ತಾರೆ. ನಾವು ಕೂಡ ದರ್ಶನ ಮಾಡಿಕೊಂಡು ತಾತನವ್ರನ್ನ ಇಲ್ಲಿ ಬಂದು ಜ್ಞಾನ ಮಾಡೋಣ ಅಂತ ಕೂತ್ಕೊಂಡ್ವಿ. ಒಂದು ಸ್ವಲ್ಪ ಹೊತ್ತು ಜ್ಞಾನ ಎಲ್ಲ ಮುಗಿಸ್ಕೊಂಡು ನಮ್ಮ ಫ್ಯಾಮಿಲಿಯವರು ಕೂತಿದ್ರು. ಅವ್ರು ಕೂತಿರೋಷ್ಟ್ರಲ್ಲಿ ಸ್ವಲ್ಪ ವೀಡಿಯೋ ಮಾಡೋಣ ಅಂತ ಹೇಳ್ಬಿಟ್ಟು ನಾನು ಮಾಡ್ತಾಯಿದ್ದೆ. ಜ್ಞಾನ ಮಾಡಿಕೊಂಡು ಹೋಗೋಣ. ಇಲ್ಲಿ ಯಾವಾಗಲೂ ಪ್ರತಿ ಅಮಾವಾಸ್ಯೆ ಮತ್ತು ಪ್ರತಿದಿನ ಕೂಡ ಊಟದ ವ್ಯವಸ್ಥೆ ಇರುತ್ತೆ. ಬಂದ ಭಕ್ತಾದಿಗಳಿಗೆಲ್ಲ ಊಟದ ವ್ಯವಸ್ಥೆ ಪ್ರತಿದಿನವೂ ಸಿಗುತ್ತೆ ಇಲ್ಲಿ. ಹೋಗೋಣ, ಊಟ ಮಾಡಿಕೊಂಡು ಪ್ರಸಾದ ತಿಂದ್ಕೊಂಡು ಹೋಗೋಣ ಅಂತ ಇಲ್ಲಿ ಕೂತು ಜ್ಞಾನ ಮಾಡಿ ದೇವ್ರನ್ನ ಒಂದು ಸ್ವಲ್ಪ ಹೊತ್ತು ಹೋಗೋಣ ಅಂತ ಹೋಗ್ತಾ ಇದ್ವಿ.
ಸ್ವಲ್ಪ ವೀಡಿಯೋ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ನಾನು ನಮ್ಮ ಫ್ಯಾಮಿಲಿಯವರೆಲ್ಲ ಹೋಗ್ತಾಯಿದ್ರು. ಹೋಗ್ತಾಯಿರಿ, ನಾನು ಸ್ವಲ್ಪ ವೀಡಿಯೋ ಮಾಡೋಣ ದೇವಸ್ಥಾನದ್ದು ಅಂದ್ಬಿಟ್ಟು ನಿಧಾನಕ್ಕೆ ಹಿಂದೆಯಿಂದ ಬರ್ತಿದ್ದೆ. ನೋಡಿ, ಮಹಾದೇವ ತಾತನವ್ರನ್ನ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಪ್ರತಿ ಅಮಾವಾಸ್ಯೆಯಲ್ಲೂ ಕೂಡ ರಶ್ ಇರುತ್ತೆ. ಒಂದೊಂದು ಅಮಾವಾಸ್ಯೆಲಿ ತುಂಬ ತುಂಬಾ ರಶ್ ಇರುತ್ತೆ. ದೀಪಾವಳಿ ಅಮಾವಾಸ್ಯೆ ಅಲ್ವಾ ಇವಾಗ, ಸ್ವಲ್ಪ ಜನ ದೇವಸ್ಥಾನಕ್ಕೇ ಬರೋರಂತ ಇರ್ತಾರಲ್ವ, ಅದರಿಂದ ಈ ಅಮಾವಾಸ್ಯೆಯಲ್ಲೂ ಕೂಡ ರಶ್ ಇತ್ತು. ಬೇರೆ ಟೈಮಲ್ಲಿ, ಬೇರೆ ಡೇ ಟೈಮಲ್ಲಿ ಬಂದರೆ ರಶ್ ಏನಿರಲ್ಲ, ಜನ ಇರ್ತಾರೆ, ಬಟ್ ರಶ್ ಇಷ್ಟು ರಶ್ ಇರಲ್ಲ. ಊಟದ ವ್ಯವಸ್ಥೆಲಾಗಿರ್ಬೋದು, ಇದರಲ್ಲಾಗಿರ್ಬೋದು ತುಂಬ ಚೆನ್ನಾಗಿದೆ. ಯಾವಾಗ್ಲೂ ಕೂಡ ಪ್ರತಿ ದಿನವೂ ಕೂಡ ಊಟದ ವ್ಯವಸ್ಥೆ ನಡೆಯುತ್ತೆ ಇಲ್ಲಿ. ನೋಡಿ, ದೇವಸ್ಥಾನ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ನಾವು ಹೋಗಿದ್ದು ಲೇಟಾಗಿತ್ತು, ಬೇಗನೆ ದೇವ್ರ ಪೂಜೆ ಮತ್ತು ಇದೆಲ್ಲ ಮುಗ್ದೋಗಿತ್ತು, ಮಹಾಮಂಗಳಾರತಿ ಎಲ್ಲ ಲೇಟಾಗಿ ಹೋದ್ವಿ. ತಾತನವ್ರ ದರ್ಶನ ಮಾಡಿದ್ವಲ್ಲ, ಅದು ತುಂಬ ಖುಷಿ ಆಯಿತು. ನನ್ನ ಮಗ ಅಳ್ತಾ ಇದ್ದ, ಊಟಕ್ಕೆ ಹೋಗ್ಬೇಕಾದ ಪ್ರಸಾದ ತಿನ್ನೋಕೆ ಹೋಗೋಣ ಅಂತ ಹೋಗ್ತಿದ್ವಿ. ನಮಗೆ ಬಲೂನ್ ಬೇಕು ಅಂತ ಇಬ್ಬರೂ ಕೂಡ ಹಠ ಮಾಡ್ತಿದ್ರು. ಅದಕ್ಕೆ ನಮ್ಮಮ್ಮ ನೋಡಿ ಬಲೂನ್ ತೊಗೊಳ್ತಾ ಇದ್ದಾರೆ. ಫೈನಲಿ ನಾವು ಪ್ರಸಾದ ಸಿಕ್ತು ನಮಗೂ. ಪ್ರಸಾದನ ತಿಂದ್ಕೊಂಡು ತಾತನ್ನ ನೋಡಿಕೊಂಡು ಚೆನ್ನಾಗಿ ಎಲ್ಲರೂ ಫ್ಯಾಮಿಲಿ ಎಲ್ಲ ಖುಷಿ ಪಟ್ವಿ. ಖುಷಿ ಪಟ್ಕೊಂಡು ನಾನು ನೋಡಿ ನನ್ನ ಮಗ ಬಲೂನ್ ತೊಗೊಂಡ್ಬಿಟ್ಟಿದ್ದೆ, ಖುಷಿ ಆಗ್ಬಿಟ್ಟಿದೆ ಅವನಿಗೆ. ಬಲೂನ್ ನೋಡಿಕೊಂಡು ಬರ್ತಾಯಿದ್ದ. ತಾತನ ದರ್ಶನ ಫೈನಲಿ ನಮಗೆ ಆಯಿತು. ಎಲ್ಲರೂ ಹೋಗೋಣ ಮನೆಗೆ ಅಂತ ಹೇಳ್ಬಿಟ್ಟು ಫ್ಯಾಮಿಲಿ ಎಲ್ಲ ಹೋಗ್ತಾಯಿದ್ದೀವಿ. Thank you. ಇವತ್ತು ಈ ವಿಡಿಯೋ ಎಂಡ್ ಮಾಡ್ತಾಯಿದ್ದೀನಿ. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.